ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇದರಿಂದ ಆಸೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಶಾಂತಿ ವಾಂತಿ ಭೇದಿ ಮಾಡಿ ಮಾಡಿ ಸಾಕಾಗಿ ಸುಸ್ತಾಗಿ ಮಲಗಿರ್ತಾಳೆ. ಕಸ್ತೂರಿ ಏನಾದ್ರೂ ತರ್ಲೇನೆ ಕುಡಿಯೋಕೆ, ಪರವಾಗಿಲ್ವೇನೆ ಇವಾಗ ಅಂದಾಗ ಅಷ್ಟರಲ್ಲಿ ಅಯ್ಯೋ ಓದ್ ಜೀವ ಬಂದಾಗ ಆಯ್ತು ಕಣೆ ಅಂತ ಹೇಳಿರ್ತಾಳೆ. ಈ ಕಡೆ ಸೂರ್ಯ ಹೇಳ್ತಾನೆ, ಏನು ಮೀನಾ, ಯಾರು ನಂಬಲ್ವಲ್ಲೆ, ನಾನು ಹೆಂಡತಿ ತಾಳಿನ ತಗೊಂಡೋಗಿ ಮಾರ್ಕೊಂಡು ಕುಡಿಯೋಷ್ಟು ಕುಡ್ಕಾನೇನೆ, ನಾನು ನನಗೆ ಔಷಧಿ ಕೊಡುವಷ್ಟು ಅಂತ ಕುಡ್ಕಾನ ಹೇಳು. ಸತ್ಯವಾಗ್ಲೂ ಹೇಳ್ತೀನಿ, ನನಗೆ ಆವತ್ತಿನ ದಿನ ನನಗೆ ಹೊರಗಡೆ ತೊಳಲಾಟ, ಒಳಗಡೆ ಸಂಕಟ, ಕೈಯಲ್ಲಿ ಕಾಸಿಲ್ಲ, ಏನ್ ಮಾಡ್ಬೇಕು ಅನ್ನೋದು ತೋರ್ತಾ ಇಲ್ಲ, ದಿಕ್ಕಿಲ್ಲ. ಹಿಂಗಿದ್ದಾಗ ತಾಯಿಯೂ ಕೂಡ ನನ್ನ ಮೇಲೆ ಪ್ರೀತಿ ತೋರಿಸ್ತಿರ್ಲಿಲ್ಲ, ನನ್ನ ಮಗ ಅಂತ ಸ್ವೀಕರಿಸ್ಲಿಲ್ಲ. ಇಂಥ ಸಂಕಟದಲ್ಲಿ ನಾನು ಒದ್ದಾಡ್ತಾ ಆ ನೋವನ್ನು ಮರಲಿಕ್ಕೋಸ್ಕರ ಕುಡ್ದು ನನ್ನನ್ನು ನಾನು ಮರಿತಾ ಇದ್ದೆ. ಆದ್ರೆ ಒಂದ್ ಹೇಳ್ತೀನಿ, ಪ್ರಾಮಾಣಿಕತದಲ್ಲಿ ನಮ್ಮಪ್ಪ ಬಹಳಷ್ಟು ಉತ್ತಮ ಅಂತ ನಮ್ಮ ಅಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀನಿ ಕಣೆ, ನಾನು ಕುಡ್ದಿರ್ಲಿಲ್ಲ ಅವತ್ತು. ನೋಡು, ನನ್ನ ನಂಬಿ ನಾಲ್ಕು ಜನ ನನ್ನ ಹಿಂದೆ ಕೂತಿದ್ದಾರೆ ಎಂದಾಗ ನಾನು ಅವರ ಜೀವನ ಕಾಪಾಡ್ಕೊಂಡು ಹೋಗುವಂತ ಶಿಸ್ತಿನ ಮನುಷ್ಯ, ಪ್ರಾಮಾಣಿಕ ಮನುಷ್ಯ ಕಣೆ ನಾನು. ನನಗಿವತ್ತು ನೀನು ಕೂಡ ನಂಬ್ತಾ ಇಲ್ಲ, ನಾನು ಯಾರ ಕೈಲಿ ಏನ್ ಹೇಳ್ಕೋಬೇಕು ಏನ್ ಮಾಡ್ಬೇಕು ಅನ್ನೋದೇ ನನಗೆ ತೋರ್ತಾ ಇಲ್ಲ ಅಂತ ಹೇಳಿ ಅಳ್ತಾನೆ. ಅಳ್ಬೇಕಾದ್ರೆ, ಅಲ್ಲ ರೀ, ಕುಡಿಯುವಂತವ್ರು ಹೀಗೆ ಅಲ್ವೇನ್ರಿ, ಏನೇ ಏನ್ ಮಾತು ಹೇಳ್ತೀಯ, ನಾನು ಕುಡ್ಕನೇನೆ, ನೋಡಿದೀಯೇನೆ ನನ್ನನ್ನ? ಅವಳು ಕೂಡ ಮೌನಕ್ ಜಾರ್ತಾಳೆ. ಹೋಗಿದ್ದು ಹಪ್ಕೊಂಡು ಇಬ್ರು ಕೂಡ ಪರಸ್ಪರ ಅಳ್ತಾರೆ. ಅನಂತರ ಇಲ್ಲಿ ಕಸ್ತೂರಿ ಏನಾದ್ರೂ ತರ್ಲೇನೆ ಅಂತ ಅಂದಾಗ, ಮೂನೆ ಹೊಟ್ಟೆ ಹಸಿವಾಗ್ತಾ ಇದೆ, ಸಂಕಟ ಆಯ್ತಾ ಇದೆ ಹೊಟ್ಟೆ ಒಳಗೆ, ಏನಾದ್ರೂ ಬೇಕಪ್ಪ ಅನಿಸ್ತಾ ಇದೆ, ಗಂಜಿ ಮಾಡ್ಕೊ ಹೋಗಿ. ಅಷ್ಟರಲ್ಲಿ ಮೀನ ಬರ್ತಾಳೆ. ಮೀನ ಬರ್ತಿದ್ದಾಗೇನೆ ಒಬ್ಬ ಬಂದ್ಲಪ್ಪ ಅವಳು. ಜೊತೆಗೆ ಕಸ್ತೂರಿನ ಹೋಗ್ಬಿಡು ನೀನು, ನೀನು ಅವಳ ಬಗ್ಗೆ ನೀತಿ ವಚನ ಹೇಳೋದೇ ಆಯ್ತು, ಕಾಫಿ ಕುಡ್ದ್ಯಾ ಇಲ್ವೇ, ಹಾಗಾದ್ರೆ ಬಾಯಿ ಮುಚ್ಕೊಂಡು ಹೋಗಿ ಕಾಫಿ ಕುಡ್ದ್ಬಿಟ್ಟು ಹೋಗು. ಬಾಯಿ ಮುಚ್ಕೊಂಡೋಗೆ ಕಾಫಿ ಕುಡಿಯೋದು ನಾನು ಈಗ ಇನ್ನೇನಿಲ್ಲ ಆಮೇಲೆ ನಿನಗೆ, ಹೋಗು ಮೊದ್ಲು ನನಗೇನಾದ್ರೂ ಮಾಡ್ಕೊಬ. ಅಷ್ಟ್ರಲ್ಲಿ ಮೀನಾನೇ ಮಜ್ಜಿಗೆ ತರ್ತಾಳೆ. ಅತ್ತೆ ಮಜ್ಜಿಗೆ ಬಂದ್ಲಪ್ಪ ಇವಳು ಬೇರೆ. ನೋಡೆ, ನಾನು ಯಾವುದೇ ಕಾರಣಕ್ಕೂ ನಿನ್ ಕೈಯಲ್ಲಿ ಏನ್ ಮಾಡಿದ್ರು ಕೂಡ ನಾನು ಕುಡಿಯೋಲ್ಲ. ನಾನು ಕುಡಿದ್ರೆ ಬೌ ಬೌ ಅನ್ನೋ ನಾಯಿ ಇದ್ದಾಗೆ ಅಂತ ಹೇಳಿ ಹೇಳ್ತಾಳೆ. ಹಾಗಂದಾಗ ಕಸ್ತೂರಿ, ಯಾಕೆ ಶಾಂತಿ ಹಿಂಗೆಲ್ಲ ಮಾತಾಡ್ತೀಯ, ಸ್ವಲ್ಪ ಬಾಯಿನ ಕಂಟ್ರೋಲಲ್ಲಿ ಇಟ್ಕೊಳ್ಳೆ, ಅದು ಇದು ಸಿಕ್ಕಿದ್ದೆಲ್ಲ ತಿನ್ಬೇಡ್ವೆ, ಸುಮ್ಮನೆ ಇರ್ತೀಯ ನೀನು? ಅತ್ತೆ ನಾನು ಖಂಡಿತ ನಾನು ಏನು ಹಾಕಿಲ್ಲ ಅತ್ತೆ, ನಾನು ಇಲ್ಲಿವರೆಗೂ ಕೂಡ ನಾನು ಮನೆಯಲ್ಲಿ ಅಡಿಗೆ ತಿಂಡಿ ಎಲ್ಲ ಮಾಡಿದ್ದೀನಲ್ಲ, ನಾನು ಯಾವತ್ತಾದ್ರೂ ಏನಾದ್ರೂ ಹಾಕಿದ್ದೀನ? ಅಯ್ಯೋ ಸಾಕಮ್ಮ, ನಿನ್ ಸವಾಸ ಸಾಕಮ್ಮ, ನನ್ನ ಗಂಡನ್ನ ಯಾವ ಪ್ರಾಣ ತೆಗಿಬೇಕು ಅಂತ ಅಲ್ಲ ಅತ್ತೆ, ಜೀವನದ ಕೊನೆ ಉಸಿರಿರೋವರೆಗೂ ಕೂಡ ನನ್ನ ಜೊತೆನಲ್ಲಿ ಜೀವಂತವಾಗಿ ಚೆನ್ನಾಗಿರ್ಲಿ ಅಂತ ಹೇಳಿ ಅವ್ರು ಕುಡಿಯೋದ್ ಬಿಡ್ಲಿ ಅಂತ ನಾನು ಹಾಕ್ತೆ ಅತ್ತೆ ಆ ಔಷಧಿನ. ಅಷ್ಟರಲ್ಲಿ ನಾನು ಹೇಳೋಣ ಅನ್ನೋ ಅಷ್ಟರಲ್ಲಿ ನೀವು ಎಲ್ಲವನ್ನೂ ಕುಡ್ಕೋಬಿಟ್ರಿ, ನಾ ಏನ್ ಮಾಡ್ಲಿ ಅತ್ತೆ? ನೋಡು, ನೀನೇನಾದ್ರೂ ಇದಕ್ಕೇನು ಹಾಕಿಲ್ಲ ಅಂತ ನಾನು ನಂಬಬೇಕು ಅಂತ ಅಂದ್ರೆ ಅವಳೇ ಕುಡ್ದ್ಬಿಡ್ಲಿ. ಅದಕ್ಕೆ ಅದ್ ಕೇಳಿದ ಮೀನಾ ತಕ್ಷಣ ಮಜ್ಜಿಗೆನ ಘಟಘಟ ಕುಡ್ದ್ಬಿಡ್ತಾಳೆ. ಅತ್ತೆ ಖಂಡಿತ ನಾನು ಏನೂ ಹಾಕಿಲ್ಲ, ಬೇಕಿದ್ರೆ ಇನ್ನೂ ಒಂದ್ ಲೋಟ ಅಡ್ಗೆ ಮನೇಲಿದೆ, ಹೋಗಿ ತಗೊಂಡ್ ಕುಡೀರಿ ಅಂತೇಳಿ ಹೊಟ್ಟೋಗ್ತಾಳೆ ಹತ್ಕೊಂಡು. ಕಸ್ತೂರಿ, ಏನೇ ಇಷ್ಟೆಲ್ಲಾ ನೋಯಿಸ್ತೀಯಲ್ಲ ಆ ಹುಡುಗಿನ ಪಾಪ, ಆ ಹೇಳ್ಲಿಲ್ವೇನೆ ಗಂಡನಿಗೋಸ್ಕರ ಅಂತ. ಐ ನೀನ್ ಸುಮ್ಮನೆ ಇದ್ಬಿಡು, ಬಾಯಿ ಮುಚ್ಕೊಂಡು ಹೋಗಿ ಕಾಫಿ ಕುಡ್ಕೊಂಡು ಹೊಟ್ಟೋಗು. ಇಲ್ಲ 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 ಇಲ್ಲ, ನನಗೆ ಹೊಟ್ಟೆ ಹಸಿತಾ ಇದೆ ಕಣೆ, ನಂಗೆ ಗಂಜಿ ಮಾಡ್ಕೊಡೆ. ಈಗ ನೀವು ಮಜ್ಜಿಗೆ ತಂದಿದ್ಯಲ್ಲ, ಆ ಮಜ್ಜಿಗೆ ಮಾತ್ರ ಬೇಡ ನನಗೆ, ಅದು ಹೊಟ್ಟೆ ತುಂಬಲ್ಲ ಕಣೆ, ಪಿಸ್ತಾ ಬಾದಾಮಿ ಗೋಡಂಬಿ ಎಲ್ಲ ಹಾಕಿ ಚೆನ್ನಾಗಿ ಗಂಜಿ ಮಾಡ್ಕೊ ಹೋಗು. ಆಯ್ತಮ್ಮ ಮಾಡ್ಕೊಡ್ತೀನಿ ಅಂತೇಳಿ ಹೋಗ್ತಾರೆ ಆ ಕಡೆ. ಈ ಕಡೆ ಸೂರ್ಯ ಸ್ಟೇಷನ್ ಹತ್ರ ಬಂದು ಅವ್ನ ಕಾರ್ ನೋಡ್ಬಿಟ್ಟು ಪಾಪ ಬಹಳ ನೋವಾಗತ್ತೆ. ಸರ್ ಇದು ನನ್ ಕಾರು ಸರ್, ಇದು ನಿನ್ ಕಾರ್ ಆದ್ರೆ ಅಲ್ಲಿ ಒಳಗಡೆ ಇನ್ಸ್ಪೆಕ್ಟರ್ ಬರ್ತಾರೆ, ಬಂದ್ಮೇಲೆ ಮಾತನಾಡೋಗು. ಸರ್ ನಾನು ಕುಡ್ದಿರ್ಲಿಲ್ಲ ಸರ್, ನಾನು ಸ್ವಲ್ಪನೂ ಯಾವತ್ತೂ ಕೂಡ ಕುಡ್ದು ನನ್ನ ಗಾಡಿ ಓಡ್ಸೋನಲ್ಲ. ಹಂಗಿದ್ರೆ ಇನ್ಯಾರು ಕುಡ್ದಿದ್ರು ಮತ್ತೆ? ಕುಡಿದು ನಿನ್ ಗಾಡಿ ಸೀಸ್ ಮಾಡಿದ್ರಾ? ಓ ಯಾರು ಇವನು? ಓಹೋ ಅಲ್ಲ, ಕುಡ್ದು ಎಲ್ಲ ವಿಷಯಗಳ ತಗೊಂಡು ಪ್ರಸಿದ್ಧಿ ಆದ್ರೆ ಇವನು ಕುಡ್ದ್ಬಿಟ್ಟು ಡ್ರಿಂಕ್ ಅಂಡ್ ಡ್ರೈವು ಕುಡ್ದ್ಬಿಟ್ಟು ಪ್ರಸಿದ್ಧಿ ಆಗೋನು ಇವನು. ಓ ಇವನ ಅಸ್ಸಾಮಿ. ಇಲ್ಲ ಸರ್, ಖಂಡಿತ ನಾನು ಕುಡ್ದಿರ್ಲಿಲ್ಲ ಸರ್, ಕುಡ್ದಿರೋ ಟೆಸ್ಟ್ ಕೂಡ ಮಾಡಿರ್ಲಿಲ್ಲ ಅದು. ಓ ನಾವಲ್ಲಿಗೆ ಸುಳ್ಳು ಹೇಳಿದೀವಿ ಅಂತ ಇನ್ಸ್ಪೆಕ್ಟರ್ ಬರ್ತಿದ್ದಾರೆ, ಅವ್ರು ಬಂದ ಮೇಲೆ ನೀನ್ ಅದೇನ್ ಮಾತಾಡ್ಕೊಳ್ಳುವಂತೆ ನಡೀತಾ ಇರು ನೀನು. ಇಲ್ಲ ಸರ್, ನನ್ನ ಕಾರು ಸರ್, ನಾನು ಅದ್ರಲ್ಲೇ ದುಡ್ಡು ತಿನ್ನೋರು ಸರ್. ಹಾಗಿದ್ರೆ ದಿನ ಕುಡ್ದು ಗಾಡಿ ಓಡಿಸ್ತೀಯ ಸರ್? ನಾನು ಯಾವತ್ತೂ ಕುಡ್ದು ಗಾಡಿ ಓಡಿಸ್ತವನಲ್ಲ ಸರ್. ಮತ್ತೆ ಈಗ ಕುಡ್ದಿಲ್ಲ, ಅವತ್ತು ಕುಡ್ದೆ. ಇಲ್ಲ ಸರ್, ನಾನು ಖಂಡಿತ. ಹಾಗಾದ್ರೆ ಕುಡಿಯೋದೇ ಇಲ್ವಾ ನೀನು? ಕುಡಿತೀನಿ ಸರ್, ಆದ್ರೆ ನಾನು ಕುಡ್ದು ಗಾಡಿ ಓಡಿಸೋನಲ್ಲ ಸರ್, ಪ್ಲೀಸ್ ಸರ್ ನನ್ ಗಾಡಿ ಕೊಡಿ ಸರ್. ಹೇಳ್ತಾ ಇಲ್ವಾ ಇನ್ಸ್ಪೆಕ್ಟರ್ ಬರ್ಬೇಕು ಅಂತ? ಅಲ್ಲಿ ಹೋಗ್ಬಿಟ್ಟು ಕ್ಯಾಂಟೀನಲ್ಲಿ ಟೀ ತಗೋ ಹೋಗು ನಮ್ಗೆಲ್ಲ, ಹಾಗೆ ವಡೆನೂ ತಗೋಬಾ ಸರ್ ದುಡ್ಡು ಹೋಗ್ ಕೊಡ್ತೀವಿ ಹೋಗ್. ಸರಿ, ಅವನ್ ಪಾಪ ಹೋಗ್ತಾನೆ. ಹೋಗ್ಬಿಟ್ಟು ಎಲ್ರಿಗೂ ತಂದು ಕೊಡ್ತಾನೆ. ಸರ್ ಗಾಡಿ ಸರ್, ಹೇಳ್ತಾ ಇಲ್ವಾ ಇನ್ಸ್ಪೆಕ್ಟರ್ ಬರ್ತಾರೆ ಅಂತ, ಹೋಗ ಆಚೆ ನಿಂತಿರೋಗು. ಪಾಪ ಆಚೆ ನಿಂತ್ಕೊಳ್ತಾನೆ. ಈ ಕಡೆ ಮೀನಾ ಬಾರ್ ಹತ್ರ ಹೋಗ್ತಾಳೆ. ಬಾರ್ ಹತ್ರ ನಿಂತಿದ್ರೆ ಎಲ್ಲ ಹುಡುಗರೆಲ್ಲ ಕೂತಿರ್ತಾರೆ, ಕುಡಿಯೋರೆಲ್ರು ಕೂಡ, ಹುಡುಗರು ದೊಡ್ಡವರು ಎಲ್ರು ಕೂಡ ಆಚೆ ಕೂತಿರ್ತಾರೆ. ಎಲ್ರು ಬಾರ್ ಬಾಗಿಲು ತೆಗಿಯೋದನ್ನೇ ಕಾಯ್ಕೊಂಡು. ಮೀನಾ ಬಂದ ತಕ್ಷಣ, ಅಯ್ಯೋ ಕಾಲ ಕೆಟ್ಟೋಯ್ತಪ್ಪ, ಹುಡುಗಿರು ಬಾರಿಗೆ ಬರೋಂಗಾಯ್ತಲ್ಲೋ ಅಂತ ಹೇಳಿ ಅವ್ರವ್ರೇ ಮಾತನಾಡ್ಕೊಳ್ತಾರೆ ಹುಡುಗರುಗಳು. ಅಷ್ಟ್ರಲ್ಲಿ ಇಬ್ರು ಬೈಕ್ ಮೇಲೆ ಹೋಗ್ತಾ ಇರ್ತಾರೆ ದಾರಿನಲ್ಲಿ. ಅವನು, ಏ ನಿಲ್ಸು ನಿಲ್ಸು ನಿಲ್ಸು, ಇಲ್ಲಿ ಎಲ್ಲೂ ಸುದ್ದಿ ಮಾಡಕ್ ಹೋಗಂಗಿಲ್ಲ ಕಣೋ, ಇಲ್ಲ ಒಳ್ಳೆ ಸುದ್ದಿ ಐತೆ, ಮಸಾಲೆ ಬರ್ತಿರೋದು, ಬಾ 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 ಅಂತೇಳಿ ತಗೊಂಡೋಗಿ ಫೋನಲ್ಲಿ ಹಿಂಗೆ ವಿಡಿಯೋ ಮಾಡ್ತಾ ಇರ್ತಾನೆ. ಹಲೋ ವೀಕ್ಷಕರೇ, ನೋಡಿ ಇಲ್ಲಿ ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಅನ್ನ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಹೆಣ್ಮಕ್ಳು ಕೂಡ ಬಾರ್ ತೆಗಿಯೋದನ್ನೇ ಕಾಯ್ತಾ ನಿಂತಿರ್ತಕ್ಕಂತ ಒಳ್ಳೆ ಬಿಸಿ ಬಿಸಿ ಸುದ್ದಿ ನೋಡಿ. ಕಾಲ ಕೆಟ್ಟೋಯ್ತಪ್ಪ, ಎಂತ ಕಾಲ ಬಂದ್ಬಿಡ್ತು, ಹೆಣ್ಮಕ್ಳು ಕೂಡ ಬಾರ್ ಮುಂದೆ ಕಾಯೋಯ್ತಲ್ಲ. ಕುಡಿಯೋ ಗಂಡನ್ನ ಮನೆಗ್ ಕರ್ಕೊಂಡು ಹೋಗೋದ್ ನೋಡಿದ್ದು, ಆದ್ರೆ ಅವರೇ ನಿಂತು ಕುಡಿಯೋದನ್ನ ನಾವು ನೋಡಿರ್ಲಿಲ್ಲ. ಏನಾಯ್ತು ಅಂತ ವಿಚಾರಿಸೋಣ ಬನ್ನಿ, ಮನೆಯಲ್ಲೇನಾದ್ರೂ ಜಗಳನ ಅಥವಾ ಮನಸ್ತಾಪನ ಇಲ್ಲ ಮನಸ್ಸಿಗೆ ನೋವಾಗಿ ಈ ರೀತಿ ಬಂದಿದ್ದಾರೆ, ವಿಚಾರಿಸೋಣ ಬನ್ನಿ ಅಂದಾಗ, ಯಾಕೆ ಮೇಡಮ್ ಏನಾಯ್ತು ಮೇಡಮ್ ಏನಾಯ್ತು ಅಂತ ಹೇಳ್ತೀನಿ, ಬೈಲತ್ರ ಅಂತ ಹೇಳಿ ಹತ್ರ ಕರೆದು ಕಪಾಳಕ್ ಸರಿಯಾಗಿ ಬಾರಿಸ್ತಾಳೆ ಎರಡು ಅವನಿಗೆ. ಅಲ್ಲಯ್ಯ, ಸುದ್ದಿ ಬೇಕು ಅಂತ ಅಂದ ತಕ್ಷಣ ವ್ಯೂವರ್ಸ್ ಬೇಕು, ನಿಮ್ಗೆ ಸುದ್ದಿ ಆಗ್ಬೇಕು, ಲೈವಿಗೆ ಬರ್ಬೇಕು ಅಂತ ಹೇಳಿ ಈಗ ಸುದ್ದಿ ಮಾಡೋದು. ಇರ್ತಾರಲ್ಲ ಹೊಟ್ಟೆ ತುಂಬಿದವರು, ಶ್ರೀಮಂತರು, ಬೇಕಾದಷ್ಟು ಇರೋರು, ಅವ್ರ ಹತ್ರ ಹೋಗಿ ಹಿಂಗ್ ಸುದ್ದಿ ಮಾಡ್ರಿ, ನಿಮಗೆ ಬೇಕಾದಷ್ಟು ಬರ್ತದೆ. ನಮ್ಮಂತ ಬಡಪಾಯಿಗಳನ್ನೆಲ್ಲ ನಾವ್ ಏನಕ್ಕೆ ಬಂದಿದೀವಿ, ಯಾವ ಸಂಕಟಕ್ಕೆ ನಿಂತಿದೀವಿ, ಏನು ಎತ್ತ ಅನ್ನೋದು ವಿಚಾರಿಸ್ಕೊಳ್ದೇನೆ ಹೀಗ್ ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಏನು ಅನ್ಸಲ್ವೇನ್ರಿ? ಇನ್ನೊಬ್ರು ನೋಯ್ಸೋದ್ರಿಂದ ನಿಮ್ಗೇನ್ರಿ ಸಿಗ್ತದೆ? ನಿನ್ನೆ ನನ್ನ ಗಂಡ ಕುಡಿದೇ ಇದ್ರು ಕೂಡ ಕುಡ್ದಿದ್ದಾರೆ ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲೆಲ್ಲ ಹಾಕಿ ನಮ್ ಬದುಕನ್ನ ಹಾಳು ಮಾಡಿದ್ದಾರೆ. ನಮ್ ಕಾರೆಲ್ಲ ಸೀಸ್ ಮಾಡಿ ಅದ್ರಲ್ಲೇ ದುಡ್ಕೊಂಡು ತಿನ್ನೋ ಮಂದಿ ನಾವು, ಅದನ್ನು ಕೂಡ ಸೀಸ್ ಮಾಡಿ ಇವತ್ತು ನಾವು ಬೀದಿಗೆ ಬರೋಂಗಾಗಿದೆ. ಆ ನೋವಿನಲ್ಲಿ ನಾನು ನಿಂತಿದ್ರೆ ವಿಚಾರಿಸೋಣ ಅಂತ ಹೇಳಿ ನೀವು ಹಿಂಗೆಲ್ಲ ಸುದ್ದಿ ಮಾಡಕ್ ಬಂದಿದ್ದೀರಾ? ಇನ್ನೊಂದ್ಸತಿ ಬಾಯಲ್ಲಿ ಹತ್ರ ಮಾಡ್ತೀನಿ ನಿನ್ಗೆ. ಅಲ್ಲ ಮೇಡಮ್, ನಾವು ಇನ್ನು ಏನಾದ್ರೂ ಹೆಲ್ಪ್ ಮಾಡೋಂಗಿದ್ರೆ ಅದೇನು ಹೇಳಿ ಮೇಡಮ್. ಹೋಗ್ರಿ, ನಿಮ್ ಸಹಾಯ ಏನ್ ಬೇಕಿಲ್ಲ, ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ನಿಮ್ದೆಲ್ಲ. ಆಯ್ತು ಮೇಡಮ್, ತಪ್ಪಾಯ್ತು ಮೇಡಮ್ ಅಂತ ಹೇಳಿ ಹೊರಟೋಗ್ತಾನೆ. ಆನಂತರ ಈ ಕಡೆ ಮೀನಾ ಬಾರ್ ಓಪನ್ ಆಗ್ತದೆ. ಓಪನ್ ಆಗ್ತಿದ್ದಾಗೇನೆ ಆ ಅಂಗಡಿ ಓನರು ಎಲ್ಲ ಫುಟೇಜನ್ನ ಕೇಳ್ತಾಳೆ. ಏನಮ್ಮ, ಏನಾಗ್ಬೇಕಿತ್ತಮ್ಮ ಅಂತ ಕೇಳಿ, ಏನಿಲ್ಲಣ್ಣ, ನಿನ್ನೆ ನಮ್ಮ ಯಜಮಾನ್ರು ಇಲ್ಲಿ ಬಂದಿದ್ರು ಬಾಡಿಗೆಯವ್ರನ್ನ ಬಿಡೋಕೆ ಅಂತ ಹೇಳಿ, ಅವ್ರು ಕುಡ್ದಿದ್ರು ಅಂತ ಹೇಳಿ, ಓ ಅದೇ ವಿಡಿಯೋ ಇದಲ್ಲೆಲ್ಲ ಕುಡ್ದಿದ್ದಾರೆ, ಡ್ರಿಂಕ್ ಅಂಡ್ ಡ್ರೈವ್ ಅಂತ ಹೇಳಿ ಗಾಡಿ ಸೀಸ್ ಮಾಡಿದ್ರು ಅದೇನಮ್ಮ? ಹೌದಣ್ಣ, ಅದೇ ಸುದ್ದಿನಣ್ಣ, ನಮ್ಗಿದ್ದಿದ್ದೇ ಅದೊಂದು ಕಾರು, ಅದ್ರಲ್ಲೇ ನಮ್ ಜೀವನ ನಡಿಬೇಕು, ಹಿಂಗೆಲ್ಲ ಮಾಡಿದಾರೆ, ಅದಕ್ಕೋಸ್ಕರ ಅಣ್ಣ ಏನಾಯ್ತು ಸತ್ಯಾಂಶ ಏನು ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಬಂದೆ ಅಣ್ಣ. ಆಯ್ತಮ್ಮ ನೋಡ್ತೀನಿ ಅಂತ ಹೇಳಿ ಫುಟೇಜ್ ನೋಡ್ಲಿಕ್ಕೆ ಅಂತ ಹೇಳಿ ನಿಂತ್ಕೊಳ್ತಾರೆ. ಆ ಫುಟೇಜ್ ಅನ್ನ ನೋಡಿ ಅವ್ರು ಕುಡಿತಾ ಇರ್ಲಿಲ್ಲಮ್ಮ, ಕೂತಿದ್ರು ಅಷ್ಟೇ. ಅವ್ರು ಕೂತ್ಕೊಂಡು ಆ ಕೂತಂತ ಸಂದರ್ಭದಲ್ಲಿ MLA ಹೇಳ್ತಾ ಇರ್ತಾನೆ, ಹೇ ಕುಡಿಲಿಲ್ಲ ಅಂತ ಅಂದ್ರು ಹೋಗ್ಲಿ ಗೋಬಿ ಮಂಚೂರಿನಾದ್ರು ತಿನ್ನೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆ ಗೋಬಿ ಮಂಚೂರಿನ ತಿಂತಾ ಇರ್ತಾನೆ. ಅದನ್ನ ನೋಡಿ ಮೀನಾಗೂ ಕೂಡ ಬಹಳ ನೋವಾಗುತ್ತೆ. ಅಯ್ಯೋ ಪಾಪ ನಾನು ನಂಬದೆ ಹೋಗ್ಬಿಟ್ನಲ್ಲ, ಎಷ್ಟು ನೊಂದ್ಕೊಬಿಟ್ರು ಅಂತೇಳಿ ಅದೆಲ್ಲ ಫುಟೇಜ್ ಅನ್ನ ತೆಗೆದುಕೊಂಡು ಸೂರ್ಯನ ಹತ್ರ ಹೋಗ್ತಾನೆ. ಅದ್ರ ಮುಂದಿನ ಭಾಗವನ್ನ ಹಾಕಿದ್ದೇನೆ ಈಗಾಗ್ಲೇ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.